ಇವತ್ತು ತೇರದಾಳ ರಬಕವಿ ಬನಹಟ್ಟಿ ತಾಲೂಕಿನ ಶ್ರೀ ಶಿವಶರಣ ಸಮಗಾರ ಹರಳಯ್ಯ ಸಮಾಜ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ವಿಷಯ ಏನಪ್ಪಾ ಅಂದರೆ, ತಾಳಿಕೋಟೆ ಪಟ್ಟಣದ ಬಸ್ ನಿಲ್ದಾಣದ ಕಾಂಪೌಂಡ್ ಗೋಡೆಯ ಹೊಂದಿಕೊಂಡಿರುವ ಲಿಡ್ಕರ್ ಅಂಗಡಿಗಳನ್ನು ತೆರವುಗೊಳಿಸಿದ್ದು, ಸದರಿ ಚರ್ಮಗಾರರಿಗೆ ಅಲ್ಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸಿ ಉದ್ಯೋಗ ಮಾಡಲು ಲಿಡ್ಕರ್ ಅಂಗಡಿಗಳನ್ನು ನಿರ್ಮಿಸಿಕೊಡುವ ಕುರಿತು. ಮಾನ್ಯರೇ, ಈ ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾಳಿಕೋಟೆ ಪುರಸಭೆಯ ವ್ಯಾಪ್ತಿಯ ಒಳಗಡೆ 23 ಲಿಡ್ಕರ್ ಅಂಗಡಿಗಳನ್ನು ರಸ್ತೆ ಅಗಲೀಕರಣ ಮಾಡುವ ನೆಪದಲ್ಲಿ ತೆರವು ಕಾರ್ಯಾಚರಣೆ ಮಾಡಿದ್ದು, ಶ್ರೀ ಮಹಾಶರಣ ಹರಳಯ್ಯ ಸಮಾಜದ ಪರಿಶಿಷ್ಟ ಜಾತಿ ಬಡತನದ ಕುಟುಂಬಗಳ ಚರ್ಮ ಉದ್ಯೋಗ ಮಾಡಿ ತಮ್ಮ ಉಪಜೀವನ ಮಾಡುತ್ತಿರುವ ಇಂದು ಬೀದಿ ಪಾಲಾಗಿದ್ದಾರೆ. ತಾಳಿಕೋಟೆಯ ಪುರಸಭೆ ಮುಖ್ಯಾಧಿಕಾರಿಗಳು ನ್ಯಾಯಾಲಯದ ತಡೆಯಾಜ್ಞೆ ಇದ್ದಾಗೂ ಸಹ ಉದ್ದೇಶಪೂರ್ವಕ ದಲಿತರ ಮೇಲೆ ತಮ್ಮ ಸಿಬ್ಬಂದಿಯೊಡನೆ ದಬ್ಬಾಳಿಕೆ ಮಾಡಿ ಅಧಿಕಾರದ ದುರುಪಯೋಗ ಮಾಡಿ ಅನ್ಯಾಯವೆಸಗಿದ್ದಾರೆ. ಚರ್ಮಗಾರರ ಅಂಗಡಿಗಳನ್ನು ಸುಮಾರು 65 ವರ್ಷಗಳಿಂದ ಅಲ್ಲಿಯೇ ಇಟ್ಟು ತಮ್ಮ ವ್ಯಾಪಾರ ಉದ್ಯೋಗ ಮಾಡುತ್ತಾ ಬಂದಿರುತ್ತಾರೆ. ಮಾನ್ಯರೇ, ಶ್ರೀ ಮಹಾಶರಣ ಹರಳಯ್ಯ ಸಮಾಜದ ಬಡ ಕುಟುಂಬಗಳಿಗಾದ ಅನ್ಯಾಯವನ್ನು ಸರಿಪಡಿಸಿ ಹಣಕಾಸಿನ ನೆರವು ನೀಡಿ ಅವರಿಗೆ ಸರ್ಕಾರದ ಅನುದಾನದಲ್ಲಿ ಮೂಲ ಸ್ಥಳದಲ್ಲಿಯೇ ಚರ್ಮಗಾರರ ಲಿಡ್ಕರ್ ಅಂಗಡಿಗಳನ್ನು ನಿರ್ಮಿಸಿ ಬಡ ದಲಿತ ಕುಟುಂಬಗಳಿಗೆ ಜೀವನದಾರಿ ಮಾಡಿಕೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಸರ್.
ಜಿಲ್ಲಾಧಿಕಾರಿಗಳ ಮುಖಾಂತರ ನಮಗೆ ಸಲ್ಲಿಸಲಿಕ್ಕೆ ಆಗ್ತದೋ ಇಲ್ಲ ಗೊತ್ತಿಲ್ಲ. ನಾವು ಜಿಲ್ಲಾಧಿಕಾರಿಗಳ ಬಾಗಲಕೋಟೆ ಮುಖಾಂತರ ಜಿಲ್ಲಾಧಿಕಾರಿಗಳ ವಿಜಯಪುರ ಅವರಿಗೆ ನಿಮ್ಮ ಮನವಿಯನ್ನು ಸಲ್ಲಿಸಿ ನಿಮ್ಮ ಮನವಿಯ ಬಗ್ಗೆ ಕ್ರಮ ಕೈಗೊಳ್ಳಲು ತಿಳಿಸ್ತೀವಿ ಅವರಿಗೆ. ಒಳ್ಳೆ, thank you.
Taluka ಘಟಕದ ವತಿಯಿಂದ ನಾವು ಇಂದು ತಾಳಿಕೋಟೆ ತಾಲೂಕಿನಲ್ಲಿ ನಮ್ಮ ಬಡ ಕಾರ್ಮಿಕ ಲಿಡ್ಕರ್ ಕೊಠಡಿಗಳನ್ನು ಕೊಟ್ಟಂಥ ಆ ಒಂದು ಲಿಡ್ಕರ್ ಸಾಮಗ್ರಿಗಳನ್ನು ಅಥವಾ ಒಂದು ಕೋಕಾವನ್ನು ಏನು ಮಾಡಿದ್ದಾರೆ ಅಂದರೆ, ನಗರಸಭೆಯವರು ತೆಗೆದು ಕಡ್ಡಾಯವಾಗಿ ಸಾಮೂಹಿಕ ಅತ್ಯಾಚಾರ ಪ್ರಕಾರವಾಗಿ ಅವರು ಏನು ಮಾಡಿದ್ದಾರೆ ಅಂದರೆ ಅದನ್ನು ತೆಗೆದಿದ್ದಾರೆ. ಆದ್ದರಿಂದ ನಮ್ಮೆಲ್ಲ ತಾಲೂಕಾ ವತಿಯಿಂದ ನಾವು ಅದನ್ನೇ ಮತ್ತೆ ಅವುಗಳನ್ನು ಅಲ್ಲೇ ಅವರು ಸುಮಾರು 65 ವರ್ಷಗಳಿಂದ ಅಲ್ಲಿ ಉಪಜೀವನವನ್ನು ಮಾಡ್ತಾ ಇದ್ದಾರೆ. ಬಡ ಒಂದು ಕೂಲಿ ಮಾಡ್ತಾ ಉಪಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅಂಥ ಒಂದು ಬಡ ಶ್ರೀ ಶಿವಶರಣ ಹರಳಯ್ಯ ಸಮಗಾರ ಸಮಾಜದವರಿಗೆ ಮೇಲೆ ಒಂದು ದೌರ್ಜನ್ಯ ಆಗಿದೆ. ದೌರ್ಜನ್ಯ ಅಂದರೆ ಕೀಳು ಸಮಾಜ ಇದ್ದು ಅಂತ ತಿಳಿದು ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಈ ಒಂದು ಮನವಿಯನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರು ರಬಕವಿ ಬನಹಟ್ಟಿ ತಾಲೂಕು ಇವರಿಗೆ ಸಲ್ಲಿಸಿದ್ದೇವೆ. ಈ ಮನವಿ ಮುಖಾಂತರವಾಗಿ ಇದನ್ನು ಬಿಜಾಪುರ ಜಿಲ್ಲಾಧಿಕಾರಿಗಳಿಗೆ ಇದನ್ನು ಸಲ್ಲಿಸಿ ನಮ್ಮ ಬಡ ಸಮಗಾರ ಹರಳೆಯ ಸಮಾಜದ ಒಂದು ಕುಟೀರವನ್ನು ಮತ್ತೆ ಅದು ಯಥಾ ಪ್ರಕಾರವಾಗಿ ಯಥಾ ಸ್ಥಳದಲ್ಲಿಯೇ ಅದನ್ನು ನಿರ್ಮಿಸಿ, ಅದನ್ನು ನಿರ್ಮಿಸಲಿಕ್ಕೆ ಧನ ಸಹಾಯವನ್ನು ಮಾಡಿ ಮತ್ತು ಅವರಿಗೆ ನಿರ್ಮಿಸಿಕೊಡ್ಬೇಕಂತೇಳಿ ನಾವು ಸರ್ಕಾರವನ್ನು ಈ ಮೂಲಕವಾಗಿ ಒತ್ತಾಯಿಸ್ತಾ ಇದ್ದೇವೆ. ಇಂಥ ಒಂದು ಸಮಾವೇಶಗಳು, ಇಂಥ ಒಂದು ಸಾಮೂಹಿಕವಾದಂಥ ಒಂದು ಅತ್ಯಾಚಾರವನ್ನು ಮಾಡುವುದನ್ನು ತಡೆದು ಈ ಸಮಾಜದ ಮೇಲೆ ಯಾವುದೇ ದೌರ್ಜನ್ಯವನ್ನು ಮಾಡಬಾರ್ದು, ಮತ್ತೆ ಆ ಲಿಡ್ಕರ್ ಒಂದು ಕುಟೀರಗಳನ್ನು ನಿರ್ಮಿಸಿ ಕೊಡಬೇಕಂತೇಳಿ ನಾವು ಈ ಮೂಲಕವಾಗಿ ನಮ್ಮ ತಾಲೂಕಾ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಮನವಿಯನ್ನು ಪರಿಗಣಿಸಿ ನಮ್ಮ ಬಡ ಸಮಗಾರ ಹರಳೆಯ ಸಮಾಜದ ಒಂದು ಮಾನ್ಯರಿಗೆ ಅವರೆಲ್ಲರಿಗೂ ಕುಟೀರವನ್ನು ನಿರ್ಮಿಸಿಕೊಡ್ಬೇಕಂತೇಳಿ ಈ ಮೂಲಕವಾಗಿ ತಮ್ಮಲ್ಲೇ ನಾವು ಕೇಳ್ಕೊಳ್ತಾ ಇದ್ದೇವೆ.
ಇವತ್ತು ತೇರದಾಳ ರಬಕವಿ ಬನಹಟ್ಟಿ ತಾಲೂಕಿನ
ಧನ್ಯವಾದಗಳು.
ಬರ್ರಿ ಈ ಕಡೆ ಸ್ವಲ್ಪ ಸ್ವಲ್ಪ ಸೈಡ್ ಸೈಡ್ ಸರ್.
ಶ್ರೀ ಶಿವಶರಣ ಹರಳೆ ಸಮಾಜ ವತಿಯಿಂದ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ನಗರದಲ್ಲಿ 23 ಬಡ ಕುಟುಂಬಗಳಿಗೆ ಅನ್ಯಾಯವಾಗಿದೆ. ಅನ್ಯಾಯ ಹೆಂಗಾಗಿದೆಪ್ಪ ಅಂದ್ರೆ, ಕೋರ್ಟಿನಲ್ಲಿ ತಡೆಯಾಜ್ಞೆ ಇದ್ರೂ ದಬ್ಬಾಳಿಕೆ ಮಾಡಿ, ನಮ್ಮ ಸಮಾಜ ಮೇಲೆ ದಬ್ಬಾಳಿಕೆ ಮಾಡಿ ಪುರಸಭೆ ಮುಖ್ಯಾಧಿಕಾರಿಗಳು ಈ ಥರ ಮಾಡಿದ್ದಾರೆ. ಅದಕ್ಕೆ ನಾವು ಖಂಡನೆ ಮಾಡಿ ಇಂದು ತಹಶೀಲ್ದಾರ್ ಸಾಹೇಬರ ಮುಖಾಂತರ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಮತ್ತು ಈ ಥರ ಮಾಡಿದರೆ ದಬ್ಬಾಳಿಕೆ ಮಾಡೋದು, ಆಮೇಲೆ ಕೋರ್ಟಿನಲ್ಲಿ ತಡೆಯಾಜ್ಞೆ ಇದ್ರೂ ಅಂಗಡಿಗಳು ತೆರವು ಮಾಡಿದ್ದಾರೆ ಅಂದ್ರೆ ಇದು ಸಂವಿಧಾನಕ್ಕೆ ವಿರೋಧ ಅಂತೇನ್ರಿ ನಾ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಥರ ಏನು ಸಂವಿಧಾನ ಬರ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದು ನೋಡ್ರಿ, ಎಲ್ಲರಿಗೂ ಸರಿ ಐತೆ ಅನ್ನತ್ಲೆ ಬರ್ದಿರು. ಮತ್ತು ಕೋರ್ಟ್ನ್ಯಾಗ ಅದು ಕೋರ್ಟ್ ಐತಪ್ಪ ಅಂತಂದ್ರೆ ಇದು ಕೋರ್ಟಿಗೆ ಅವ್ರು ಗೌರವ ಕೊಟ್ಟಿಲ್ಲ. ಹಿಂಗಾಗಿ ಈ ಥರ ಮಾಡೋದು ನಮ್ಗೆ ಸರಿ ಅನಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಇಂದು ತಹಶೀಲ್ದಾರ್ ಮುಖಾಂತರ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ.